ಬಿಸಿಲಿನ ಪ್ರದೇಶವನ್ನು ಹೇಗೆ ತಗ್ಗಿಸಬೇಕು ಅನ್ನೋ ಉದ್ದೇಶದಿಂದ ಇದರಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಫುಡ್ ಫಾರೆಸ್ಟ್ ಅಂತ ಒಂದು ಎಕರೆಯಲ್ಲಿ ಮಾಡಿದ್ದೀವಿ. ಇದರಲ್ಲಿ ಇಪ್ಪತ್ತಾರು ತಳಿಯ ಹಣ್ಣುಗಳನ್ನು ಬೆಳೀತಾ ಇದ್ದೀವಿ. ಇದರಲ್ಲಿ ಐದು ಲಕ್ಷ ಲೀಟ್ರನ್ನು ಭೂಮಿಯಲ್ಲಿ ಇಂಗಿಸುವ ಕೂಡ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇದು ನೋಡಿ ಎಲ್ಲ ಯುವಕರು ಮತ್ತು ರೈತ ಬಾಂಧವರು ಇದನ್ನು ಹೊಸ ಕಾನ್ಸೆಪ್ಟನ್ನು ನೋಡಬೇಕು ಅನ್ನೋ ಉದ್ದೇಶ ನಮ್ಮದಾಗಿದೆ. ಹಾಗೂ ತಿಂಗಳಿಗೆ ಹಣ್ಣಿನಿಂದ ಹತ್ತು ಸಾವಿರ ರೂಪಾಯಿ ಲಾಭವನ್ನು ನಾವು ಪಡಿಬಹುದು. ಅಂದರೆ ಒಂದು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಎಕರೆಯಿಂದ ಬರ್ತದೆ. ಈ ಥರ ನಾವು ಕಬ್ಬು ಬೆಳೆದರೂ ಕೂಡ ಬರಲ್ಲ, ತೊಗರಿ ಬೆಳೆದ್ರೂ ಬರಲ್ಲ. ಇದು ಒಂದು ಹೊಸ ಏರ್ ನಮ್ಮ ಏರಿಯಾದಲ್ಲಿ ಬಿಸಿಲು ತಗ್ಗಿಸುವ ಸಲುವಾಗಿ ಇದನ್ನು ಮಾಡಿದ್ದೀವಿ. ಹಾಗೂ ಕೃಷಿ ವಿದ್ಯಾಲಯ ಕಲಬುರಗಿ ಡೀನ್ ಸಾಹೇಬರು ನಮಗೆ ಬಹಳ ಸಹಕಾರ ಮಾಡಿದ್ದಾರೆ. ಎಪ್ಪತ್ತೆಂಟು ಮಕ್ಕಳನ್ನು ಎರಡೂವರೆ ತಿಂಗಳು ನಮ್ಮ ತೋಟದಲ್ಲಿ ಹದಿನಾಲ್ಕು ಎಕರೆಯಲ್ಲಿ ಹೊಸ ಹೊಸ ಬೆಳೆಗಳನ್ನು ಅಲ್ಲಿ ಬೆಳೆದಿದ್ದಾರೆ, ಸ್ವಂತ ಅವರೇ ಬೆಳೆದಿದ್ದಾರೆ. ಅರವತ್ತು ಎರಡು ಪ್ರಕಾರದ ಬೆಳೆಗಳನ್ನು ಅಲ್ಲಿ ಹಾಕಿಕೊಂಡಿದ್ದೀವಿ. ನಾವು ಫುಡ್ ಫಾರೆಸ್ಟ್ ಅಲ್ಲದೆ ಹೈನುಗಾರಿಕೆ ಉದ್ಯಮ ಯಾವ ರೀತಿ ಮಾಡಬೇಕು ಮತ್ತು ನಾವು ದ್ವಿದಳ ಯಾವ ಥರ ಬೆಳಿಬೇಕು, ಕಾಯಿಪಲ್ಯ ಯಾವ ಥರ ಬೆಳಿಬೇಕು. ಯಾಕಂದರೆ ಕಾಯಿಪಲ್ಯ ಅಂದರೆ ಟಮಾಟೆ ಬೆಳಿತೀವಿ, ಮತ್ತು ರೇಟ್ ಡೌನ್ ಆದಾಗ ನಾವು ರೈತರು ಭಾಳ ಅಸಹಾಯಕರಾಗ್ತೀವಿ. ಅದಕ್ಕಾಗಿ ಒಂದೇ ಎಕರೆಯಲ್ಲಿ ಐದು ಥರದ ವಿವಿಧ ಕಾಯಿಪಲ್ಯಗಳನ್ನು ಬೆಳಿಬೋದು. ಇದು ಹೊಸ ಕಾನ್ಸೆಪ್ಟು. ಇದನ್ನು ನಮ್ಮ ಏರಿಯಾದಲ್ಲಿ ನಾವು ಮಾಡಬೇಕಾಗಿದೆ. ಅದಕ್ಕೆ ಇಪ್ಪತ್ತ್ಮೂರು ದಿವಸ ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಕೃಷಿ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಹಾಗೂ ಸಕ್ಕರೆ ಸಕ್ಕರೆ ಸಚಿವರು ಹಾಗೂ ಇನ್ನೋರ್ವ ಸಾನ್ನಿಧ್ಯವನ್ನು ವಹಿಸಿದ ಗದಗಿನ ಕಪ್ಪತಗುಡ್ಡದ ಸ್ವಾಮೀಜಿ ಶಿವಕುಮಾರ ಸ್ವಾಮೀಜಿಯವರು ಆಗಮಿಸ್ತಿದ್ದಾರೆ. ಇದನ್ನು ನಮ್ಮ ಗುಲ್ಬರ್ಗ ಜಿಲ್ಲೆ ಮತ್ತು ಆಜು ಪಕ್ಕ ಅಕ್ಕಪಕ್ಕದ ಜಿಲ್ಲೆ ರೈತ ಬಾಂಧವರು, ಯುವ ಮಿತ್ರರು ಇದನ್ನು ಕೃಷಿ ಜಾತ್ರೆಯನ್ನು ನೋಡಲು ಆಗಮಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.